ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ನನ್ನ ಹೆಸರು ಗಂಗಾಧರ ಅಂತ, ಬಸಾಪುರದ ಅಂಗಡಿ ಕಿಸಾನ್ ಆಗ್ರದಿಂದ ಮಾತಾಡ್ತಾ ಇದ್ದೀನಿ. ನಾವೀಗ ಹಿರೇಮಲ್ಲಿಂಕೇರಿ ಗ್ರಾಮದ ಲಕ್ಷ್ಮಮ್ಮ ಅವ್ರ ಹೊಲದಲ್ಲಿದ್ದೀವಿ. ಅವ್ರ ಅಳಿಯ ದೇವಪ್ಪ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಇವರು ನಮಗೆ ಮುಂಗಾರು ಆರಂಭ ಆದ ಕ್ಷಣದಲ್ಲಿ, ಅಂದರೆ ರೋಣಿ ಮಳೆ ಸಮಯದಲ್ಲಿ ಬಂದು ಒಳ್ಳೆ ಜೋಳ ಕೊಡ್ರಿ ಅಂತ ಕೇಳಿದರು. ಆ ಸಮಯದಲ್ಲಿ ನಾನು 3204 ಪ್ರೋಗ್ರೋ ಅಂತಂದು ಒಂದು ವೆರೈಟಿ ಮುಂಗಾರು ಮತ್ತು ನೀರಾವರಿ ಇರೋ ಅಂಶ ಇರೋ ಅಂಥ ಒಂದು ಒಳ್ಳೆ ಬೀಜಗಳನ್ನು ಕೊಟ್ಟಿದ್ದೆ. ಇವತ್ತು ಆ ಬೀಜದ ಹೆಂಗೆ ಬೆಳೆದಿದೆ ಅಂತ ಬೆಳೆ ನೋಡಲಿಕ್ಕೆ ನಾವು ಅವ್ರ ಹೊಲದಲ್ಲಿದ್ದೀವಿ. ಈಗ ಈಗ ನೋಡ್ತಾ ಇದೀವಲ್ಲ, ಇದು ಈ ತೆನೆ ಹೌದು, ಇದು ಈ ತೆನೆ ಹೌದು, ಅವ್ರ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ. ಇದೇ ಹೊಲ. ಈ ಹೊಲ ಇಲ್ಲೇ ಹಿರೇಮಲ್ಲನಕೆರೆ ಪಕ್ಕದಲ್ಲೇ ಬರುತ್ತೆ, ಕೋಳಿ ಫಾರಂ ಹತ್ರ ಬರುತ್ತೆ. ಈಗ ಅವ್ರ ಬಾಯಲ್ಲೇ ನಾವು ಬೆಳೆ ಹೆಂಗಿದೆ, ಅವ್ರು ಏನೇನು ಮಾಡಿದ್ದಾರೆ ಅನ್ನೋದನ್ನ ಅವ್ರ ಬಾಯಲ್ಲೇ ಕೇಳೋಣ. ದೇವಪ್ಪರೇ, ಈ ಹೊಲಕ್ಕೆ ಬಿತ್ತನೆ ಮಾಡಿದ ಮೇಲೆ ಔಷಧಿ ಏನಾದ್ರು ಹೊಡೆದಿದ್ದೀರಾ?
ಹ್ಞೂ. ಏನಿಲ್ಲ, ಏನು ತಳಗೊಬ್ಬರ ಅಷ್ಟೇ ರೀ.
ಏನಿಲ್ಲ. ತಳಗೊಬ್ಬರ ಕೊಡೋದು ಬಿಟ್ರೆ
ಆಮೇಲೆ ಮೂರು ಗೊಬ್ಬರ, ಎರಡು ಇದು ಮ್ಯಾಲೆ ಹೊಡೆದು.
ಎರಡು ಸಲ ಗೊಬ್ಬರ ಕೊಟ್ಟಿದ್ದೀರಿ.
ಹ್ಞೂ.
ಔಷಧಿ ಗಿೌಷಧಿ ಏನು ಹೊಡೆದಿಲ್ಲ?
ಏನು ಹೊಡೆದಿಲ್ಲ, ಏನು ಹಾಕಿಲ್ಲ.
ಸುಳೆ ಗುಳಿಗೆ ಏನಾರು ಹಾಕಿದ್ದೀರಾ? ಈ ಬೆಳೆ ಇಳುವರಿ ಬರಲಿಕ್ಕೆ ಮುಖ್ಯ ಕಾರಣ ನಾವು ಅವ್ರಿಗೆ ಸಲಹೆ ಕೊಟ್ಟಿದ್ದೇನಪ್ಪ ಅಂದರೆ, ಬೀಜದಿಂದ ಬೀಜಕ್ಕೆ ಮತ್ತು ಸಾಲಿನಿಂದ ಸಾಲಿಗೆ ಅಂತರ ಕಾಪಾಡ್ಕೋಬೇಕು ಅಂತ ಹೇಳಿದ್ವಿ. ನಾವು ಹೇಳಿದ ಹಾಗೆ ಅವರು ಅಂತರ ಕಾಪಾಡ್ಕೊಂಡಿದ್ದಾರೆ. ಎರಡನೇದು, ಈ ವರ್ಷ ಮಳೆಗಾಲ ಚೆನ್ನಾಗಾಗಿದೆ, ಬೆಳೆ ಪಕ್ಕಕ್ಕೂ ಚೆನ್ನಾಗಿದಾವು, ಇವರು ಚೆನ್ನಾಗಿದಾವು. ಈ ವೆರೈಟಿ ವಿಲ್ಟ್ ಬಂದಿಲ್ಲ. ಅಂದರೆ ಬಡ್ಡೆಯಿಂದ ತುದಿವರೆಗೂ ಕಾಳಾದರೂ ಕೂಡ ತೆನೆ ಪಾಡು ಒಣಗಿದ್ರು ಜೋಳದಲ್ಲಿ ಎಲ್ಲಿ ನಿಮ್ಮ ಹೊಲದಲ್ಲಿ ಜೋಳ ಒಣಗಿಲ್ಲ.
ಎಲ್ಲಿ ರೋಗ ಇಲ್ಲ. ಇಲ್ಲ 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 ರೀ.
ಅಂದರೆ ಒಣಕಲು ರೋಗ ಅಂತ ಹೇಳ್ತೀವಿ ನಾವು. ಒಣಗಿದೆನಾ? ಇಲ್ಲಿ ಅಕ್ಕಪಕ್ಕ ನೋಡಿದ್ವಲ್ಲ, ಒಣಗಿದವು.
ಹೌದು ರೀ, ಒಣಗಿದೆ.
ಇದು ಒಂದು ಅಂಶ ಕಾರಣ. ಇನ್ನೊಂದು, ಈ ಹೊಲದಲ್ಲಿ ಅವರು ಹಿತಮಿತವಾಗಿ ಗೊಬ್ಬರಗಳನ್ನು ಕೊಟ್ಟಿದ್ದಾರೆ, ಪೋಷಕಾಂಶಗಳನ್ನು ನಿರ್ವಹಣೆ ಮಾಡಿದ್ದಾರೆ. ಎರಡು ಸಲ ಗೊಬ್ಬರ ಕೊಡುವಾಗ ಅಂದರೆ ನಾವು ಸೂಕ್ಷ್ಮ ಪೋಷಕಾಂಶಗಳು ಅಂತ ಏನು ಹೇಳ್ತೀವಲ್ಲ ಅವನ್ನೆಲ್ಲವನ್ನು ಕೊಟ್ಟಿದ್ದಾರೆ. ಹಂಗಾಗಿ ಕಾಳು ತುಂಬ ತುಂಬುಗಾಳು ಆಗಿದೆ, ಕಾಳು ಕಲರ್ ಕೂಡ ಚೆನ್ನಾಗಿದೆ, ಪಿಂಡ ಇದೆ ಕಲರ್. ಆ ಉದ್ದೇಶಕ್ಕೆ ನಿಮ್ಗೆ ಹೇಗೆ ಅನ್ಸುತ್ತೆ?
ಚೆನ್ನಾಗಿ ಅನ್ನಿಸ್ತು.
ಚೆನ್ನಾಗಿ ಅನ್ಸುತ್ತೆ.
ಹ್ಞೂ.
ನಿಮ್ಮ ಅಕ್ಕಪಕ್ಕದ ಹೊಲದಲ್ಲಿ ಮೆಕ್ಕೆಜೋಳ ಚೆನ್ನಾಗಿ ಬೆಳೆದಿದ್ದಾರೆ.
ಹ್ಞೂ.
ಕೆಲವೊಬ್ರು ಮಾತ್ರ ವಿಲ್ಟ್ ಬಂದಿದ್ದಾವು, ರೋಗ ಬಂದಿದ್ದಾವು.
ರೋಗ ಬಂದವೆ ರೀ. ಹ್ಞೂ.
ಅದು ಬಿತ್ತನೆ ಮಾಡುವ ಸಮಯದ ಮೇಲೆ ನಿಗದಿ ಆಗಿರ್ತೈತಿ, ಅಥವಾ ಮಳೆ ಹೆಚ್ಚಾದ್ರೂ ಕೂಡ ವಿಲ್ಟ್ ಬರೋ ಚಾನ್ಸಸ್ ಇರ್ತೈತಿ.
ಹ್ಞೂ. ಹ್ಞೂ.
ಇದು ಕೆಲವೊಂದು ಭೂಮಿ ಮೇಲೇನೂ ಹೋಗುತ್ತೆ.
ಹ್ಞೂ.
ಬಟ್ ನಿಮ್ಮ ಹೊಲದಲ್ಲಿ ನಮಗೆ ನೋಡಿ ಭಾಳ ಖುಷಿ ಆಯಿತು. ಧನ್ಯವಾದಗಳು.
ಹ್ಞೂ.